Hi, hello, welcome to my channel. Yes, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ಪೆಷಲ್ ಗೆಸ್ಟ್ ಒಬ್ಬರನ್ನ ಇನ್ವೈಟ್ ಮಾಡ್ತಾ ಇದ್ದೀನಿ. ಸ್ಪೆಷಲ್ ಅಂದರೆ ತುಂಬ ಸ್ಪೆಷಲ್. ನಾನು ಮಾಡೋ ವಿಡಿಯೋ ನೋಡಿ ಇನ್ಸ್ಪೈರ್ ಆಗಿ ಮನೇಲಿ ಯಾರೂ ಇಲ್ದಾಗ ಪ್ರತಿಭೆ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಅಮ್ಮನ ಫೋನಲ್ಲಿ ಸೀಕ್ರೆಟಾಗಿ ಅರಳಿರೋ ಪ್ರತಿಭೆ ಯಾರಿಗೂ ಗೊತ್ತೇ ಇಲ್ಲ ಮನೇಲಿದು.
ನೋಡಿ, ನೀವು ಈ ಥರ ಮೊದಲು ಬದಲು ಕುರ್ಕುರೆಯಲ್ಲಿ ಈ ಥರ ಇಟ್ಕೋಬೋದು. ಮತ್ತು ನಿಮ್ಮ ನಿಮ್ಮ ಅಜ್ಜಿ ಹತ್ರ ಈ ಥರ ಸ್ಟಿಕ್ಕರ್ ಇಸ್ಕೋಬೋದು. ಆಮೇಲೆ ಈ ಥರ ಗಮ್ ಬಾಟ್ಲಿ ಮತ್ತು ಈ ಥರ ಪೇಪರ್ ಸುತ್ಕೊಂಡು ಇಟ್ಕೊಂಡಿರಿ. ಆಮೇಲೆ ಮೊದಲು ನಾವು ಸ್ಟಾರ್ ಫಿಶ್ನ ಹೀಗೆ ಸರಿ ಮಾಡ್ಕೊಂಡು ಎರಡು ಕೈಲಿ ತೂತ ಹಾಕಿ ಹೀಗೆ ಮಾಡಿ ಹೀಗೆ ಮಾಡಬೇಕು. ಇದು ಹಾಕಾದ್ಮೇಲೆ ಈ ಸ್ಟಿಕ್ಕರ್ ತಗತ್ತೀರಲ್ಲ, ಆ ಸ್ಟಿಕ್ಕರ್ನ ಈ ಸ್ಟಾರ್ ಫಿಶ್ಗೆ ಹೀಗೆ ಅಂಟಿಸಿ, ಹೀಗೆ ಅಂಟಿಸಿ, ಹಾಗೆ ಹೇಳಿ ಹೀಗೆ ಅಂಟಿಸಿದ್ರ. ಅಂಟಿಸಾದ್ಮೇಲೆ ಈ ತರ ಸ್ಟಾರ್ ಫಿಶ್ನ ಗೋಡೆಗೆ ಅಂಟಿಸ್ಬೇಕು. ಗೋಡೆಗೆ ಅಂಟಿಸ್ರೆ ಯಾವ ಥರ ಕಾಣಿಸುತ್ತೆ ನಾನು ತೋರ್ಸಲ್ಲ ನೋಡಿ.
ನೋಡಿದ್ರಲ್ವಾ ಯಾವ ರೀತಿ ಗೋಡೆಗೆ ಅಂಟ್ಸೋದು ಅಂತಲೂ ವಿಡಿಯೋ ಮಾಡಿದ್ದಾರೆ, ತೋರಿಸ್ತೀನಿ ನೋಡಿ.
ಈ ಥರ ಪ್ರಾಜೆಕ್ಟ್ ವರ್ಕ್ ಮಾಡ್ಬೋದು. ಅದೇ ನಾನು ಫಸ್ಟ್ ಹೇಳ್ಕೊಡ್ತೀನಿ ಹೀಗೆ.
ಹಾಗೇನೆ ಯಾವಾಗ ಯಾವಾಗೆಲ್ಲ ನೀವು ವಿಡಿಯೋನ ಮಾಡ್ಬೋದು ಅಂತಲೂ ಹೇಳ್ಕೊಟ್ಟಿದ್ದಾರೆ, ತೋರಿಸ್ತೀನಿ ನೋಡಿ.
ಸರಿ, ಬಾಯ್ ಬಾಯ್. ನೀವು ಈ ಥರ ಟ್ರಿಕ್ನ ಟ್ರೈ ಮಾಡ್ಬೋದು ಮನೇಲಿ, ಅಥವಾ ಫ್ರೀ ಇದ್ದಾಗ ಅಥವಾ ಬ್ಯುಸಿ ಇದ್ದಾಗ.
ಬ್ಯುಸಿ ಇದ್ದಾಗ.
ನೀವು ಈ ಅದ್ಭುತವಾದ ಟ್ರಿಕ್ನ ಟ್ರೈ ಮಾಡ್ಬೋದು.
ಅದ್ಭುತವಾದ ಟ್ರಿಕ್.
ಅದ್ಭುತವಾದ ಟ್ರಿಕ್ಕ.
ಗೈಸ್, ಇನ್ನು ಮುಂದೆ ಯಾರಿಗೆಲ್ಲ ಯೂಟ್ಯೂಬಲ್ಲಿ ಅಪ್ಡೇಟ್ ಬೇಕಾದರೂ ದಯವಿಟ್ಟು ನಮ್ಮ ಧನ್ವಿಕಾ ಮೇಡಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಅಷ್ಟಿದಾಗಿ.
ನಾವೇನಾದರೂ ವಿಡಿಯೋ ಮಾಡು ಅಂತ ಹೇಳಿದ್ರೆ ಹೆಂಗೆಂಗೋ ಆಡ್ತಾಳೆ.
ನೀವು ಈ ಥರ ಮೊದಲು ಬದಲು ಕುರ್ಕುರೆಯಲ್ಲಿ ಈ ಥರ ಇಟ್ಕೋಬೋದು.
ಬಟ್ ಇಲ್ಲಿ ನೋಡಿ ಇಲ್ಲಿ.
ಮೊಟ್ಲು ಕೊಟ್ಟು ಕೇಳಿಸ್ಬೇಕಾಯ್ತು.
ಮತ್ತೆ ನಿಮ್ಮ ನಿಮ್ಮ ಅಜ್ಜಿ ಹತ್ರ ಈ ಥರ ಸ್ಟಿಕ್ಕರ್ ಇಸ್ಕೋಬೋದು.
ನಿಮ್ಮ ಅಜ್ಜಿದಿರ ಹತ್ರನೇ ಇಸ್ಕೊಳ್ಳಿ, ಆಯಿತಾ?
ಆಮೇಲೆ ಈ ಥರ ಗಮ್ ಬಾಟ್ಲಿ ಮತ್ತು ಈ ಥರ ಪೇಪರ್ ಸುತ್ಕೊಂಡು ಇಟ್ಕೊಂಡಿರಿ. ಆಮೇಲೆ ಮೊದಲು ನಾವು ಸ್ಟಾರ್ ಫಿಶ್ನ ನೋಡಿ, ಈ ಥರ ಚಿತ್ರನ ನೀವು ಬ್ಲೂ ಕಲರ್ ಪೇಪರಿಂದ ಇಟ್ಕೊಂಡು ಮಾಡ್ಬೋದು, ಅಥವಾ ವೈಟ್ ಅಥವಾ ಬ್ಲೂ, ಯಾವ ಕಲರ್ ಮಾಡ್ಬೋದು, ಅಥವಾ ಎಲ್ಲನಾರು.